ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಗೆಳೆಯರೇ, ಈ ವಿಡಿಯೋದಾಗ full set second hand tractor ಮಾರಾಟಕ್ಕಿದೆ. ನಿಮ್ಗೆ ಈ ವಿಡಿಯೋದಾಗ ಅದ್ರಾಗ ಏನೇನು ಅದಾವ ಐಟಮ್ಸ ಎಲ್ಲ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತೀನಿ. ಅದ್ರದ್ದು ಮಾಡಲ, ರೇಟ, ಲೊಕೇಶನ, ಎಷ್ಟನೇ ಓನರ್ ಐತಿ, ಗಾಡಿ ಯಾವ್ದೈತಿ ಮತ್ತು ರೋಟ್ರ ಎಲ್ಲ ಸಂಪೂರ್ಣದ ಮಾಹಿತಿ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ UKHB tractor YouTube channel video ಯಾರು ಹೊಸಬರು ನೋಡ್ತಾ ಇದ್ದರೆ ಆದಷ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಗೆಳೆಯರಿಗೆ ಶೇರ್ ಮಾಡಿರಿ. ಮತ್ತು ನಮ್ಮ ಫೇಸ್ಬುಕ್ ಪೇಜ್ನ ಯಾರು ವಿಡಿಯೋ ನೋಡ್ತಾ ಇದ್ರೆ ಫಾಲೋ ಮಾಡಿರಿ. ಆದಷ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು New Holland 3630 plus second hand tractor, ಒಂದು ರೋಟರು, ಒಂದು ಡಬಲ್ ಫಲ್ಟಿ ನೇಗಿಲು, ಒಂದು ಕುಂಟಿ. ಗೆಳೆಯರ, ನಾಲ್ಕು ಐಟಮ್ಸ್ ಮಾರಾಟಕ್ಕಿವೆ. ನಿಮಗೆ ಈ ವಿಡಿಯೋದಾಗ ಅದ್ರದ್ದು ಮಾಡಲ ಏನೈತಪ್ಪ ಅಂದ್ರೆ, ನ್ಯೂ ಹಾಲೆಂಡ್ ಟ್ರ್ಯಾಕ್ಟರ್ ಮಾಡಲ್ 2012 ಐತಿ. ಟ್ರ್ಯಾಕ್ಟರ್ ಈಗ ಸೆಕೆಂಡ್ ಓನರ್ ಅಂತ ಹೇಳ್ಯಾರ. ಮತ್ತು 45 HP ನೇಗಿಲು ಐತಿ ಮತ್ತು ಶಕ್ತಿಮಾನ್ ಕಂಪ್ನಿ ರೋಟರ್ ಐತಿ. 7.3 ಇಂಚ್ ಕುಂಟಿ ಐತಿ. ಗೆಳೆಯರ, ಟ್ರ್ಯಾಕ್ಟರ್ ಇನ್ಶೂರೆನ್ಸ್ ರನ್ನಿಂಗ್ ಐತಿ. ಗಾಡಿ ಮಾತ್ರ ಒಳ್ಳೆ ಕಂಡೀಷನ್ ಐತಿ. ಇಷ್ಟ ಆಯ್ತಂದ್ರೆ ತೊಗೋಬೋದು. ನೀವು ತೊಗೊಂಡ್ರೆ ನಿಮ್ಮ ಗೆಳೆಯರು ಯಾರು ತೊಗೊಳೋದ್ರೆ ವಿಡಿಯೋ ಆದಷ್ಟು ಅವ್ರಿಗೆ ಶೇರ್ ಮಾಡಿರಿ, ಅವ್ರಿಗೆ ಅದ್ರ ಯೂಸ್ ಆಗಲಿ. ಇದೇ ರೀತಿ ನಿಮಗೆ second hand tractor, trailer, JCB ಕೊಡೋದು ಅಂದ್ರೆ ನಮ್ಮ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೇವೆ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ಈ ಫುಲ್ ಸೆಟ್ ಯಾವ್ರಾಗ ಐತಪ್ಪ ಅಂದ್ರೆ ಮುಧೋಳ ಲೊಕೇಶನ್ದಾಗ ಐತಿ. ಹೋಗಿ ನೋಡಿ ಖರೀದಿ ಮಾಡ್ಬೋದು. ಇಲ್ಲೇ ಫೋನ್ಯಾಗ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಆ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಏನೇನದಪ್ಪ ಅಂದ್ರೆ ಒಂದು 3630 plus New Holland tractor ಐತಿ. 2012 ಮಾಡಲ್ ಐತಿ ಮತ್ತು ಸೆಕೆಂಡ್ ಓನರ್ ಐತಿ. ಒಂದು 45 HP ನೇಗಿಲು ಐತಿ, ಡಬಲ್ ಫಲ್ಟಿ, ಮತ್ತು ಶಕ್ತಿಮಾನ್ ಕಂಪ್ನಿ ರೋಟರ್ ಐತಿ. 7.3 ಇಂಚು ಬೇರೆ ಕುಂಟು ಐತಿ. ನಾಲ್ಕು ಐಟಮ್ಸ್ ಮಸ್ತ್ ಅದಾವ ಮತ್ತು ಇಂಜನ್ದು ಪೇಪರ್ಸ್ ಎಲ್ಲ ಓಕೆ ಅದಾವ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ತೊಗೋಬೋದು. ರೇಟ್ ಏನು ಹೇಳ್ಯಾರಪ್ಪ ಗೆಳೆಯರ ಅಂದ್ರೆ 7,65,000 ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ತೊಗೋಬೋದು. ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ.